ನಿನ್ನೆ ಬೆಂಗಳೂರಿನ ಪದ್ಮನಾಭ ನಗರದಲ್ಲಿರುವ ಹಾಯ್ ಬೆಂಗಳೂರು ಕಚೇರಿಯಲ್ಲಿ ಹಾಯ್ ಬೆಂಗಳೂರು ಸಂಸ್ಥಾಪಕರಾದ ರವಿ ಬೆಳಗೆರೆ ಅವರ ಅರ್ತಿ ಹಾಗೂ ರಜನೀಶ್ನ ಹುಡುಗಿಯರು ಎಂಬ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ರವಿ ಬೆಳಗೆರೆ ಅವರ ನೂರನೇ ಪುಸ್ತಕಗಳನ್ನಾಗಿ ಬಿಡುಗಡೆ ಹೊಂದಿರುವ ಕಾರಣ ಸೆಂಚುರಿ ಸಂಭ್ರಮ ಆಚರಿಸಲಾಯಿತು.
ಒಂದು ಏನು ಅಂತಂದ್ರೆ, ಅಪ್ಪ ಯಾರನ್ನಾದ್ರೂ ಆಗ್ಲಿ ಅಥವಾ ಯಾವುದೇ ಒಂದು ಸಬ್ಜೆಕ್ಟ್ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡಾಗ್ಲ ಮಾಡ್ಕೊಂಡಾಗ ಅವರು ಇಷ್ಟಪಟ್ರು ಅಂತ ಅಂದಾಗ ವ್ಯಕ್ತಿ, ಅದರಲ್ಲೂ ಯಾವುದಾದ್ರೂ ಒಂದು ವ್ಯಕ್ತಿಯನ್ನ ಓದ್ಕೋತಾರೆ ಅಥವಾ ಅವರನ್ನ ಇಷ್ಟಪಡ್ತಾರೆ ಅಂತ ಅಂದಾಗ ತುಂಬಾ ಅವರನ್ನ ಆಳವಾಗಿ ಅದನ್ನ ಗಮನಿಸ್ತಾ ಇರ್ತಾ ಇದ್ರು. ಅದರಲ್ಲಿ ಇವಾಗ ನಾನು ಓಶೋ ಅವ್ರ ಬಗ್ಗೆ ಮಾತಾಡೋದಾದ್ರೆ ಅವರ ಥಾಟ್ಸ್, ಅವರ ನಿಲುವುಗಳು ಏನಿರ್ತಾ ಇತ್ತು ಅದನ್ನ ತುಂಬಾ ಇಷ್ಟಪಡೋರು ಅಪ್ಪ. ಸುಮ್ ಸುಮ್ನೆ ಏನೋ ಒಂದು ಓಶೋ ಹೇಳ್ತಾ ಇದ್ದಾರೆ ಅಂತಂದಾಗ ಅದರ ಆಳ ಅಗಲ ಎಷ್ಟು ಇದೆ, ಸುಮ್ ಸುಮ್ನೆ ಯಾಕೆ ಜನ ಅವರನ್ನ, ಎಷ್ಟೋ ನಾವು ನಾವು ಸದ್ಗುರುಗಳನ್ನ ನೋಡ್ತೀವಿ, ಎಷ್ಟೋ ಗುರುಗಳನ್ನ ನೋಡ್ತೀವಿ, ಅವರು ಮಾತಾಡೋದ್ರಲ್ಲಿ ರೀಡ್ ಬಿಟ್ವೀನ್ the lines ಅಂತ ಎಷ್ಟಿದೆ ಅದರಲ್ಲಿ, ಅದನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಆ ಅದನ್ನ ತುಂಬಾ ತುಂಬಾ ಚೆನ್ನಾಗಿ ಅಪ್ಪ ಅದನ್ನ ಅರ್ಥಕೋತಾ ಬಂದ್ರು. ಓಶೋನ ಅಷ್ಟೇ ಮೆಚ್ಚಿದ್ರು. ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ ಇವರು, ಅದರಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ತುಂಬಾ ಇದೆ. ಅವರ ಜರ್ನಿ ಆಫ್ ಲೈಫ್ ಏನಿದೆ ಓಶೋ ಅವ್ರದ್ದು, ಜನಕ್ಕೆ ಹೇಳಕ್ಕೆ ತುಂಬಾ ಇದೆ ನನ್ನಲ್ಲಿ, ಅದನ್ನ ಆ ತಾಕತ್ ನನಗಿದೆ ಹೇಳಕ್ಕೆ. ಓಶೋನ ನಿಲುವು ನನಗೂ ಇಷ್ಟ ಇದೆ, ನಾನು ಅದನ್ನ ಫಾಲೋ, ಇನ್ಫ್ಯಾಕ್ಟ್ ಅಪ್ಪ followed most of Osho's thoughts and agreed to it. ಅಂದ್ರೆ ಇಷ್ಟಪಟ್ಟು ಅದನ್ನ ಒಪ್ಪಿದ್ರು ಕೂಡ ಅಂಡ್ ಅದನ್ನ ತಾವು ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು.
ಹಾಯ್ ಬೆಂಗಳೂರು ಭಾವನಾ ಬೆಳಗೆರೆ ಅವರ ಸಂಪಾದಕತ್ವದಲ್ಲಿ ಮತ್ತೆ ಪ್ರಾರಂಭವಾಗುತ್ತಿದೆ ಎಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾವನಾ ಬೆಳಗೆರೆ ತಿಳಿಸಿದರು. ಶ್ರೀನಗರ್ ಕಿಟ್ಟಿ ರವಿ ಬೆಳಗೆರೆ ಅವರ ಬಗ್ಗೆ ಮನದಾಳದ ಮಾತುಗಳನ್ನಾಡಿದರು. ವರದಿ R B Veeresh.
Prajadhwani Kannada news, Vijayanagar ಜಿಲ್ಲೆ.